ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ತಮ್ಮನೇಲಿ ನೋಡಿ ಈ ವಿಡಿಯೋದಲ್ಲಿ ಏನು ಇರುತ್ತೆ ಎಂಬುದನ್ನು ನೀವೆಲ್ಲರೂ ಈಗಾಗಲೇ ತಿಳ್ಕೊಂಡಿರ್ತೀರಾ. ಹೌದು, ಅದು ನಿಜ. ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಸ್ಯಾಲ್ರಿ ಬಂದಿದೆ. ಆ ವಿಷಯವನ್ನು ನಿಮ್ಮ ಬಳಿ ನಾನು ಹಂಚ್ಕೋಬೇಕು ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹೌದು, ನೀವು ನೋಡ್ತಾ ಇರುವಂಥದ್ದು ನಿಜ. ನನಗೆ ಬಹಳಷ್ಟು ಖುಷಿ ಇದೆ. ಯಾಕೆ ಅಂತಂದರೆ ಮೊಟ್ಟ ಮೊದಲ ಬಾರಿಗೆ ನನಗೆ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಮೊದಲನೇ ಸಂಬಳ ಬಂದಿದೆ. ಹಾಗಾಗಿ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂದರೆ ಅದು ನನಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಇದಕ್ಕೆ ಕಾರಣಕರ್ತರಾಗಿರುವಂಥದ್ದು ಪ್ರೀತಿಯ ವೀಕ್ಷಕರು ನೀವು, ಸಬ್ಸ್ಕ್ರೈಬರ್ಸು ಹಾಗೂ ನನ್ನ ಚಾನಲನ್ನು ನೋಡಿ ನನಗೆ ಪ್ರೋತ್ಸಾಹ ಕೊಟ್ಟಿರುವಂಥವರೆಲ್ಲರೂ ಕೂಡ ಬಹಳ ತುಂಬ ಹೃದಯದಿಂದ ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇನ್ನು ಮುಂದೆಯೂ ಕೂಡ ನನ್ನ ಚಾನಲನ್ನು ಇದೇ ರೀತಿ ನೀವು ಪ್ರೋತ್ಸಾಹ ಮಾಡ್ತೀರ ಅಂತ ಹೇಳಿ ನಂಬ್ತೀನಿ. ದಯವಿಟ್ಟು ಮಾಡಿ, ನಿಮ್ಮ ಪ್ರೋತ್ಸಾಹ ನನಗಿರಲಿ ಅಂತೇಳಿ ತಮ್ಮಲ್ಲಿ ಕೋರ್ಕೊಳ್ತೀನಿ. ಇನ್ನೊಂದು ವಿಷಯ ನಿಮ್ಮ ಹತ್ರ ನಾನು ಹಂಚ್ಕೊಳ್ಬೇಕಾಗತ್ತೆ. ಏನಪ್ಪ ಅದು ಅಂತಂದರೆ, ಈ ಯೂಟ್ಯೂಬಿಂದ ಹಣ ಬರುತ್ತೆ ಅಂತ ನಿಜವಾಗ್ಲೂ ನನಗೆ ನಂಬಿಕೆನೇ ಇರಲಿಲ್ಲ. ಯಾಕೆ ಅಂತಂದರೆ, ಎಲ್ಲ ನಾನು ನೋಡ್ತಾ ಇದ್ದೆ, ಬರುತ್ತೆ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ ಹೇಳ್ತಾ ಇದ್ರೆ ಹೊರತು ನಾನು ನನ್ನ ಚಾನಲ್ಗೆ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ಇದು ಆಕಸ್ಮಿಕವಾಗಿ ಅಥವಾ ನಮ್ಮ ವಿಡಿಯೋಸಿಗೆ ಹೋಗಿ ರೀಚ್ ಬಂದಿರೋದ್ರಿಂದ ಹಣ ಬಂದಿರುವಂಥದ್ದು ಇದು ಈಗ ನಿಜವಾಗಿದೆ. ಈಗ ನನಗೊಂದು ನಂಬಿಕೆ ಅಂತೂ ಬಂದಿದೆ, ಯೂಟ್ಯೂಬಿಂದ ಹಣ ಬಂದೇ ಬರುತ್ತೆ ಅಂಥೇಳಿ. ಇನ್ನೊಂದು ವಿಷಯನ ಹೇಳಬೇಕು, ನನ್ನ ಎಲ್ಲ ಯೂಟ್ಯೂಬ್ ಚಾನಲ್ಗೆ ಟೆಕ್ನಿಕಲ್ ಆಗಿ ನೋಡ್ಕೊಂಡಿರುವಂಥದ್ದು ನನ್ನ ಹೆಂಡತಿ. ಗೂಗಲ್ ಆ್ಯಡ್ಸೆನ್ಸ್ನ ಆ್ಯಡ್ ಮಾಡಿದ್ದು ಮತ್ತು ಮಾನಿಟೈಸೇಷನ್ ಮಾಡಿದ್ದು ಎಲ್ಲವೂ ಕೂಡ ನನ್ನ ಹೆಂಡತಿನೇ. ಇನ್ನು ಯಾಕೆ ಅಂತಂದರೆ, ಈ ಈ ಹಣ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದು ಮತ್ತು ಈಗ ಹಣ ಬಂದಿರುವಂಥದ್ದು ಯಾಕೆ ಇವಾಗ ನಾನು ಚರ್ಚೆ ಮಾಡ್ತಾ ಇದ್ದೀನಿ ಅಂದರೆ, ಕೆಲವ್ರಿಗೆ ಬೇರೆಯವ್ರು ಯಾರಾದರೂ ಇವಾಗ ನೋಡ್ತಾ ಇರುವಂಥವ್ರಿಗೆ ಈ ರೀತಿ ಒಂದು ಅನುಮಾನ ಇರ್ಬೋದು, ಬರ್ತದಾ ಇಲ್ವಾ ಅನ್ನೋ ಒಂದು ಅನುಮಾನ ಇರ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಖಂಡಿತ ಯೂಟ್ಯೂಬಿಂದ ಹಣ ಬಂದೇ ಬರ್ತದೆ. ಒಳ್ಳೆ ಕಂಟೆಂಟನ್ನು ಕೊಟ್ಟರೆ ಆದಷ್ಟು ಬೇಗನೆ ನಮ್ಮ ಚಾನಲನ್ನು ಗ್ರೋತ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ನಾನು ಈ ವಿಡಿಯೋ ಮಾಡ್ತಾ ಇರುವಂಥದ್ದು ನನಗೆ ದುಡ್ಡು ಬಂದಿದೆ, ಕಾಸು ಬಂದಿದೆ ಅಂತ ತೋರಿಸ್ಕೊಳ್ಳೋದಕ್ಕಲ್ಲ. ಹೀಗೆ ಬೇರೆಯವ್ರು ಯಾರಾದರೂ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಒಂದು ಉತ್ಸಾಹ ಬರಲಿ ಅನ್ನೋ ಒಂದು ಉದ್ದೇಶದಿಂದ, ಒಂದೇ ಒಂದು ಆ ಉದ್ದೇಶದಿಂದ ನಾನು ಮಾಡ್ತಾ ಇದ್ದೀನಿ ಹೊರತು ಬೇರೆ ಕೆಟ್ಟ ಉದ್ದೇಶ ಅಂತೂ ಅಲ್ಲ. ಹಾಗಾಗಿ ಯಾರೂ ಕೂಡ ಅನ್ಯಥಾ ಭಾವಿಸಬೇಡಿ.
ನಾನು ಈ ಚಾನಲನ್ನು ಪ್ರಾರಂಭ ಮಾಡಿ ಸುಮಾರು ವರ್ಷಗಳಾಯಿತು. ಆಗ ಯಾವುದೋ ಒಂದು ವಿಡಿಯೋನ ಹಾಕ್ತಾ ಇದ್ದೆ, ಆವಾಗ ಅಷ್ಟೊಂದು ವ್ಯೂಸ್ ಏನು ಹೋಗ್ತಾ ಇರಲಿಲ್ಲ. ನೋಡಿ, ಹೊಸಬ್ರು ಯಾರಾದರೂ ಚಾನಲನ್ನು ಮಾಡಿದ್ರೆ ನನಗೆ ಬೇಗ ಹಣ ಬಂದ್ಬಿಡ್ಬೇಕು, ಬೇಗ ನನ್ನ ಚಾನಲ್ ಡೆವಲಪ್ ಆಗಬೇಕು ಅಂಥೇಳಿ ಅಂದ್ಕೊಳ್ತೀರ. ಅಷ್ಟು ಸುಲಭ ಅಲ್ಲ ಯೂಟ್ಯೂಬ್ನಿಂದ ಹಣವನ್ನು ಗಳಿಸುವಂಥದ್ದು. ನಾನು ಕೂಡ ಬಹಳಷ್ಟು ಸ್ಟ್ರಗಲನ್ನು ಪಟ್ಟಿದ್ದೇನೆ ಈ ಹಣವನ್ನು ನಾನು ಗಳಿಸ್ಕೊಳ್ಳೋದಕ್ಕಾಗಿ. ನಾನು ಮೊದಮೊದಲು ನನ್ನ ಚಾನಲಲ್ಲಿ ಎಲ್ಲ ರೀತಿಯ ವಿಡಿಯೋಗಳನ್ನು ಹಾಕ್ತಾ ಇದ್ದೆ. ಆವಾಗ ಓಡುವಂಥದ್ದು ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ನಾನು ಯಾವಾಗ ಒಂದಕ್ಕೆ ನಾನು ಸೀಮಿತ ಮಾಡಿಕೊಂಡು ಅದರಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ನಾನು ವಿಷಯಗಳನ್ನು ಹಾಕ್ತಾ ಇದ್ದಾಗ ನನ್ನ ಚಾನಲನ್ನು ಯೂಟ್ಯೂಬ್ ಅವರು ಕೂಡ ರೆಕಮೆಂಡ್ ಮಾಡೋದಕ್ಕೆ ಶುರು ಮಾಡಿದ್ರು. ಆವಾಗ ಒಂದಷ್ಟು ವ್ಯೂಸ್ ಬಂತು, ಅದರಿಂದ ನನಗೆ ಈ ಹಣ ಬರೋದಕ್ಕೆ ಸಾಧ್ಯ ಆಯಿತು. ಮೊದಲು ಈ ಗೂಗಲ್ ಯೂಟ್ಯೂಬ್ ಕಡೆಯಿಂದ ಗೂಗಲ್ ಆಡ್ಸೆನ್ಸ್ ಅನ್ನೋದನ್ನ ಕಳಿಸ್ತಾರೆ, ಒಂದು ಪಿನ್ ನಂಬರನ್ನು ಕಳಿಸ್ತಾರೆ. ಆ ಪಿನ್ ನಂಬರ್ ಅದು ಸೀಕ್ರೆಟ್ ನಂಬರ್ ಆಗಿರ್ತದೆ. ಈ ನಂಬರನ್ನ ನಾವು ಅಲ್ಲಿ ಆ್ಯಡ್ ಮಾಡಿದ್ರೆ ಮಾನಿಟೈಸೇಷನ್ ಆದಮೇಲೆ ನಮಗೆ ಡಾಲರ್ ಸಿಂಬಲ್ ಬರ್ತದೆ. ಆ ಡಾಲರ್ ಸಿಂಬಲ್ ಯಾವಾಗ ಬರ್ತದೆ ಅವಾಗಿಂದ ನಮಗೆ ಹಣ ಬರೋದಕ್ಕೆ ಶುರು ಆಗುತ್ತೆ. ನನಗೂ ಕೂಡ ಬಂತು ಎರಡು ವರ್ಷದ ಹಿಂದೆ. ಇದೀಗ ಈಗ ಒಂದಷ್ಟು ವ್ಯೂಸ್ ಹೋದ್ಮೇಲೆ ವಿಡಿಯೋಗಳು ನಮ್ಮ ಜಾಸ್ತಿ ಜನ ನೋಡೋಕೆ ಶುರು ಮಾಡಿದ್ಮೇಲೆ ಹಣ ಬರೋದಕ್ಕೆ ಶುರುವಾಯಿತು. ಹಣ ಎಷ್ಟು ಬಂತು ಅನ್ನೋದನ್ನ ಈ ವಿಡಿಯೋದಲ್ಲಿ ನಮಗೆ ನಮ್ಮ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಇಷ್ಟೇ ನಿರ್ದಿಷ್ಟವಾಗಿ ಹೇಳಬೇಕು ಅಂತಂದ್ರೆ ಯೂಟ್ಯೂಬ್ ಕಡೆಯಿಂದ ಒಂದಷ್ಟು ರೆಸ್ಟ್ರಿಕ್ಷನ್ಸ್ ಇದೆ, ಹಾಗಾಗಿ ನಾನು ಅದನ್ನು ಹೇಳ್ತಾ ಇಲ್ಲ. ಒಂದು ನಿಮಗೆ ಒಂದು ಹಿಂಟನ್ನು ಕೊಡ್ತಾ ಇದ್ದೀನಿ, ಯಾವ ರೀತಿ ಬರ್ತದೆ, ಎಷ್ಟು ಬಂದಿದೆ ಹಣ ಅಂತಂದ್ರೆ, ಉದಾಹರಣೆಗೆ ಈ ವಾಟರ್ ಬಾಟಲ್ ತಗೊಳ್ಳೋಣ. ಈ ವಾಟರ್ ಬಾಟಲ್ನ ಬೆಲೆ ಒಂದು ಸಾವಿರ ರೂಪಾಯಿ ಆದರೆ ಆ ಹಣದಿಂದ ನಾವು ಇಂತಹ ಒಂದು ಒಂಬತ್ತು ಬಾಟಲ್ಗಳನ್ನು ನಾವು ತಗೊಳ್ಬಹುದು. ಅಷ್ಟು ಹಣ ಬಂದಿದೆ. ಇದು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಹಣ ಎಷ್ಟು ಬಂದಿದೆ ಅಂತ ಹೇಳಿ ಕಮೆಂಟ್ ಮೂಲಕ ನಾನು ನನಗೆ ತಿಳಿಸ್ಕೊಡಿ ಅಂತ ಹೇಳಿ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನಷ್ಟು ನಾನು ಇದೇ ನನ್ನ ಚಾನಲಲ್ಲಿ ನೆಕ್ಸ್ಟ್ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪಾಠಗಳು, ಪದ್ಯಗಳು, ಪೂರಕ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ನಾನು ವಿಡಿಯೋಗಳನ್ನು ನಾನು ಹಾಕ್ತೇನೆ. ತಾವು ಅದನ್ನು ವೀಕ್ಷಣೆ ಮಾಡಿ ಅದರಿಂದ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳಿ ತಮ್ಮಲ್ಲಿ ಹೇಳ್ತೇನೆ. ಈಗಾಗಲೇ ನನ್ನ ಚಾನಲನ್ನು ಎಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೋ ಮತ್ತು ನನ್ನ ಚಾನಲನ್ನು ಫಾಲೋ ಮಾಡ್ತಾ ಇದ್ರೋ, ನೋಡ್ತಾ ಇದ್ರೋ ಅವ ಅವರೆಲ್ಲರೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋಗಳಿಗೆ ನಿಮಗೆ ನೋಟಿಫಿಕೇಶನ್ ಬರ್ತದೆ, ಹೊಸ ವಿಷಯ ವಿಡಿಯೋಗಳು ನಿಮಗೆ ತಲುಪೋದಕ್ಕೆ ಸಾಧ್ಯ ಆಗತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ನನಗೂ ಕೂಡ ಪ್ರೋತ್ಸಾಹ ಮಾಡ್ದಂಗಿರ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ವಿಡಿಯೋಗಳನ್ನು ತಮ್ಮ ಕುಟುಂಬಸ್ಥರಿಗೆ ಅಥವಾ ತಮ್ಮ ಮಿತ್ರರಿಗೆ ಎಲ್ಲರ ಜೊತೆಗೆ ಹಂಚ್ಕೊಳ್ಳಿ ಅಂತ ಹೇಳಿ ಈ ಮೂಲಕ ತಿಳಿಸ್ಕೊಡ್ತೇನೆ. ನಮಗೆ ನನಗಂತೂ ಬಹಳ ಖುಷಿಯಾಗಿದೆ ಈ ಹಣ ಬಂದಿರೋದ್ರಿಂದ. ಹಾಗಾಗಿ ಈ ತಮಗೆ ನಾನು ಈ ಒಂದು ವಿಷಯವನ್ನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಹೇಳಿ ಬಹಳಷ್ಟು ಖುಷಿಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ನನ್ನ ಯೂಟ್ಯೂಬ್ ಚಾನಲಿಂದ ಮೊದಲ ಸ್ಯಾಲ್ರಿ ಬಂದಿದೆ. ಇದಕ್ಕೆಲ್ಲ ಕೂಡ ಕಾರಣಕರ್ತರು ನೀವೇ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಇನ್ನಷ್ಟು ಪ್ರೋತ್ಸಾಹ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.